ಅರೆ ಶ್ರೀನಿವಾಸ ನಮಸ್ಕಾರ ಬಂಧುಗಳೇ ಶಿವನಿಗೆ ಹರ ಈಶ್ವರ ಮಹಾದೇವ ರುದ್ರ ಹೀಗೆ ಅನೇಕ ಹೆಸರುಗಳಿವೆ ಶಿವ ಎಂದರೆ ಮಂಗಳಕರ ಎಂದು ಅರ್ಥ ಶಿವನ ಸ್ಮರಣೆ ಮಾಡುವುದರಿಂದ ನಮಗೆ ಎಲ್ಲವೂ ಮಂಗಳವಾಗುತ್ತದೆ ಶಿವನು ಬೇಗನೆ ವರ ಕೊಡುವ ದೇವತೆಯಾಗಿದ್ದಾನೆ ಶಿವ ಪಾರ್ವತಿಯರು ಅನೋನ್ಯ ದಂಪತಿಗಳಾಗಿದ್ದು ಪ್ರತಿದಿನ ಅವರನ್ನು ಆರಾಧಿಸುವುದರಿಂದ ನಮ್ಮ ಸಂಸಾರವು ಸುಖಮಯವಾಗುತ್ತದೆ ನಾವು ರುದ್ರದೇವರ ಬತ್ತಿಯನ್ನು ಮಾಡಿ ಪ್ರತಿ ಸೋಮವಾರ ಈ ರುದ್ರದೇವರ ಬತ್ತಿಯನ್ನು ತುಪ್ಪದಲ್ಲಿ ತೊಯಿಸಿ ಹಚ್ಚುವುದರಿಂದ ರುದ್ರದೇವರು ಸಂಪ್ರೀತರಾಗಿ ನಮ್ಮ ಯಾವುದೇ ತೊಂದರೆಗಳಿದ್ದರೂ ಪರಿಹಾರ ಮಾಡುತ್ತಾರೆ ಈಗ ರುದ್ರದೇವರ ಬತ್ತಿಯನ್ನು ಹೇಗೆ ಮಾಡಬೇಕೆಂದು ನೋಡೋಣ ನೋಡಿ ಈ ರೀತಿ ಅತ್ತಿಯನ್ನು ತರಬೇಕು ನೋಡಿ ಇದು ರುದ್ರದೇವರ ಬತ್ತಿ ಈ ರೀತಿ ಮೂರು ದಳಗಳಿವೆ ಇದು ಬಿಲ್ವ ಪತ್ರೆಯಂತೆ ಕಾಣುತ್ತದೆ ಮೂರು ದಳಗಳಿದ್ದು ಈ ರೀತಿಯ ಬತ್ತಿಗಳನ್ನು ನಾವು ಮಾಡಬೇಕು ಈಗ ನೋಡಿ ಈ ಬತ್ತಿಗಳನ್ನು ಹೇಗೆ ಮಾಡಬೇಕೆಂದು ನೋಡೋಣ ಮೊದಲು ಈ ಥರದ ಹತ್ತಿಯನ್ನು ತಂದು ಸ್ವಲ್ಪ ಸ್ವಲ್ಪ ಎಳೆಯುತ್ತಾ ಚೆನ್ನಾಗಿ ಹೊಸೆಯಬೇಕು ನಂತರ ಗೆಜ್ಜೆ ವಸ್ತ್ರ ಮಾಡುವ ರೀತಿಯಲ್ಲಿಯೇ ಒಂದೊಂದು ಗೆಜ್ಜೆಯನ್ನು ಈ ರೀತಿ ಬಿಡಿ ಬಿಡಿಯಾಗಿ ಮಾಡಬೇಕು ಅಂದರೆ ಇದು ಒಂದೊಂದು ದಳ ಆಗುತ್ತದೆ ನೋಡಿ ಎಷ್ಟೊಂದು ಬಿಡಿ ಬಿಡಿ ದಳಗಳನ್ನು ಮಾಡಲಾಗಿದೆ ಈಗ ಇಂಥ ಮೂರು ದಳಗಳನ್ನು ತೆಗೆದುಕೊಂಡು ಈ ರೀತಿಯಾಗಿ ಸ್ವಲ್ಪ ಹಾಲನ್ನು ಹಚ್ಚಿ ಹತ್ತಿಯನ್ನು ತೆಗೆದುಕೊಂಡು ಎಲ್ಲ ಬತ್ತಿಯಂತೆ ಚೆನ್ನಾಗಿ ಹೊಸೆದು ಬತ್ತಿಯನ್ನು ಮಾಡಬೇಕು ನೋಡಿ ಮೂರು ದಳಗಳಿವೆ ಈ ರೀತಿ ಮೂರು ದಳಗಳ ಉಬತ್ತಿಯನ್ನು ಮಾಡಬೇಕು ಇದು ರುದ್ರದೇವರ ಬತ್ತಿ ಈ ರೀತಿಯ ಬತ್ತಿಗಳನ್ನು ಮಾಡಿ ಎರಡು ಜೊತೆ ಬತ್ತಿಗಳನ್ನು ತೆಗೆದುಕೊಂಡು ನೋಡಿ ಎರಡು ಜೊತೆ ಅಂದರೆ ಒಂದು ನೀಲಾಂಜನದಲ್ಲಿ ಎರಡು ಬತ್ತಿ ಇಡಲಾಗಿದೆ ಈ ರೀತಿಯ ರುದ್ರದೇವರ ಬತ್ತಿಯನ್ನು ಎರಡು ಜೊತೆ ತುಪ್ಪದಲ್ಲಿ ತೊಯಿಸಿ ಪ್ರತಿ ಸೋಮವಾರ ಸಂಕಲ್ಪ ಮಾಡಿ ರುದ್ರದೇವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಯೂ ಹಚ್ಚಬಹುದು ಇಲ್ಲವೇ ಮನೆಯಲ್ಲಿಯೇ ಹಚ್ಚಬಹುದು ಈ ದೀಪಗಳನ್ನು ಸಾಧ್ಯವಾದಷ್ಟು ಮುಸ್ಸಂಜೆ ಸಮಯದಲ್ಲಿ ಹಚ್ಚಿದರೆ ಒಳ್ಳೆಯದು ಆ ಸಮಯದಲ್ಲಿ ರುದ್ರದೇವರು ಆಕಾಶ ಮಾರ್ಗದಿಂದ ಸಂಚರಿಸುತ್ತಿರುತ್ತಾರೆ ಆ ಸಮಯವನ್ನು ಸಂಧ್ಯಾ ಸಮಯ ಎಂದು ಕರೆಯುತ್ತಾರೆ ಆಗ ಆ ಸಮಯದಲ್ಲಿ ನಾವು ಈ ರುದ್ರದೇವರ ಬತ್ತಿಯನ್ನು ದೇವರ ಮುಂದೆ ತುಪ್ಪದಲ್ಲಿ ಹಚ್ಚಿದಲ್ಲಿ ನಾವು ರುದ್ರದೇವರ ಅನುಗ್ರಹವನ್ನು ಪಡೆಯುವುದರಲ್ಲಿ ಸಂದೇಹವೇ ಇಲ್ಲ ಈ ರುದ್ರದೇವರ ಬತ್ತಿಯನ್ನು ಚಾತುರ್ಮಾಸದಲ್ಲಿ ಹಚ್ಚುವ ಸಂಕಲ್ಪ ಮಾಡಿದ್ದರೆ ಪ್ರತಿ ದ್ವಾದಶಿಗೆ ಹನ್ನೊಂದು ಜೊತೆ ಈ ರೀತಿಯ ರುದ್ರದೇವರ ಬತ್ತಿಗಳನ್ನು ತುಪ್ಪದಲ್ಲಿ ತೊಯಿಸಿ ರುದ್ರದೇವರ ಮುಂದೆ ಹಚ್ಚಬೇಕು ಈ ರೀತಿ ಹನ್ನೊಂದು ಜೊತೆ ದೀಪವನ್ನು ಹಚ್ಚುವುದರಿಂದ ನಾವು ಅಂದುಕೊಂಡ ಕೆಲಸವು ನಿಶ್ಚಿತವಾಗಿ ಆಗುತ್ತದೆ ಹಾಗೂ ಪ್ರತಿ ಸೋಮವಾರ ಎರಡು ಜೊತೆ ರುದ್ರದೇವರ ಬತ್ತಿಯನ್ನು ಹಚ್ಚುವುದರಿಂದ ಮನೆಯಲ್ಲಿ ಯಾವುದೇ ಕಷ್ಟ ತೊಂದರೆಗಳಿದ್ದರೂ ಹಾಗೂ ಯಾವುದೇ ಆರೋಗ್ಯ ಸಮಸ್ಯೆ ಇದ್ದರೂ ರುದ್ರದೇವರ ಅನುಗ್ರಹದಿಂದ ಪರಿಹಾರವಾಗುತ್ತವೆ ರುದ್ರದೇವರ ಬತ್ತಿಯನ್ನು ಹಚ್ಚಿದ ನಂತರ ಶಿವಸ್ತುತಿಯನ್ನು ಹೇಳಬೇಕು ಶಿವನ ಸ್ತುತಿ वामदेव विरिञ्चितनय उमा उग्रदूर्जटि सामजाजीनवसनभूषण सुमनः सोतंस कामहर कैलासमन्दिर सोमसूर्यानलविलोचन कामिताप्रद करुणि ಸದಾ ಸುಮಂಗಳವಾ ಕೃತಿ ವಾಸನಿ ಹಿಂದಿನಿ ನಾಲ್ವತ್ತು ಕಲ್ಪ ಸಮೀರನಲಿ ಶಿಶತ್ವ ವಹಿಸಿ ಅಖಿಳಾಗಮಾರ್ಥಗಳೋದಿ ಜಲದಿಯೊಳು ಹತ್ತು ಕಲ್ಪದಿ ತಪವಗೈದಾದಿತ್ಯರೊಳಗೆ ಉತ್ತಮನೆನಿಸಿ पुरुषोत्तमनः पर्यङ्कपदवै दि महादेवा